ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಮಕ್ಕಳ, ಸೊ ಈ ಈ ಪ್ಯಾಟ್ರನಲ್ಲೇ ಬರುತ್ತೆ. ಸೊ ಹಾಗಾಗಿ ರಿವೈಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದಷ್ಟು ನಿಮ್ಮ ಎಕ್ಸಾಮ್ಗೆ ತುಂಬ ಯೂಸ್ ಆಗುತ್ತೆ, ಒಳ್ಳೆ ಅಂಕಗಳನ್ನ ನೀವು ಸ್ಕೋರ್ ಮಾಡ್ಬೋದು. ಹಾಗಾಗಿ ಇದೇ ಕ್ವಶನ್ ಪೇಪರ್ ಬರುತ್ತೆ ಅಂತಲ್ಲ, ಸೊ ಇದು ಒಂದು ರೀತಿಯ ಪ್ಯಾಟ್ರನ್ ಅಷ್ಟೇ. ಸೊ ಹಾಗಾಗಿ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಸೊ ಒಟ್ಟಾರೆ ಇಲ್ಲಿ ಆರು ಪ್ರಶ್ನೆಗಳಿರ್ತವೆ ಮಕ್ಕಳ, ಒಂದೊಂದು ಅಂಕ. ಇವುಗಳಲ್ಲಿ ರೂಢನಾಮಕ್ಕೆ ಉದಾಹರಣೆಯ ಪದವಿದೆ. ಅಂದರೆ ರೂಢಿಯಿಂದ ಬಂದಿರೋ ಪದ ಯಾವುದು? ಮಕ್ಕಳು, ಧಾರವಾಡ, ವಿಜ್ಞಾನಿ, ಜಾಣ. ಸೊ ಇದರಲ್ಲಿ ರೂಢಿಯಿಂದ ಬಂದಿರುವಂಥದ್ದು ಮಕ್ಕಳು, ಹಾಗಾಗಿ ಆಪ್ಷನ್ ಎ ಮಕ್ಕಳು ಸರಿಯಾದ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ವಾಕ್ಯದಲ್ಲಿ ಮಾಡಲಿ ಪದವು ಈ ವ್ಯಾಕರಣ ಅಂಶಕ್ಕೆ ಉದಾಹರಣೆಯಾಗಿದೆ. ನಿಷೇಧಾರ್ಥಕ, ವಿದ್ಯಾರ್ಥಕ, ಸಂಭವನಾರ್ಥಕ, ಪ್ರಶ್ನಾರ್ಥಕ. ಸೊ ಮಾಡಲಿ ಅನ್ನೋದು ನಿಷೇಧಾರ್ಥಕ ವಿದ್ಯಾರ್ಥಕಕ್ಕೆ ಉದಾಹರಣೆಯಾದಂತಹ ಒಂದು ವ್ಯಾಕರಣ ಅಂಶ. ಹಾಗಾಗಿ option B right answer. Next ಎರಡನೇ ಪ್ರಶ್ನೆ, ಹುಲಿದೊಗಲು ಈ ಪದಕ್ಕೆ ಸಂ ಒಂದು ಸಂಧಿಯಾಗಿದೆ. ಸೊ ಇದು ಹುಲಿದೊಗಲು ಆದೇಶ ಸಂಧಿ, ಹುಲಿ ಪ್ಲಸ್ ತೊಗಲು ಆದೇಶ ಸಂಧಿ. ಹಾಗಾಗಿ option C is the right answer. ನಾಲ್ಕನೇ ಪ್ರಶ್ನೆ, ಮಕ್ಕಳು ಶಾಲೆಗೆ ಹೋಗುತ್ತಾರೆ. ಈ ವಾಕ್ಯದಲ್ಲಿ ಬಂದಿರುವ ಹೋಗುತ್ತಾರೆ ಪದವು ಈ ಕಾಲರೂಪ ಕ್ರಿಯಾಪದಕ್ಕೆ ಉದಾಹರಣೆ. ಹೋಗುತ್ತಾರೆ ಅನ್ನೋದು ವರ್ತಮಾನ ಕಾಲ, ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್. ಐದನೇ ಪ್ರಶ್ನೆ, ನಳಿನ ನಾಭ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ಇದೊಂದು ಬಹುರ್ವಿ ಸಮಾಸ ಆಗಿದೆ, ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಎ ರೈಟ್ ಆನ್ಸರ್. ಆರನೇ ಪ್ರಶ್ನೆ, ಕಂದ ಪದ್ಯದಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ. ಸೊ ಕಂದ ಪದ್ಯದಲ್ಲಿ ಒಟ್ಟಾರೆ ಅರವತ್ನಾಲ್ಕು, ಅಂದರೆ ಪ್ರತಿ ಸಾಲಿನಲ್ಲೂ ನಾಲ್ಕು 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 ಹಾಗೇನೆ ಬರುವಂಥದ್ದು, ಅರ್ಥ ಆಗ್ತಾ ಇದೆಯಲ್ಲ. ಹಾಗಾಗಿ ನಾ ಕಂದ ಪದ್ಯ ಅಂದರೆ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಗಣವನ್ನು ಹಾಕುವಂಥದ್ದು. ಸೊ ಒಟ್ಟಾರೆ ನಮಗಲ್ಲಿ ಕಂದ ಪದ್ಯದಲ್ಲಿ ಅರವತ್ನಾಲ್ಕು ಮಾತ್ರೆಗಳು ಸಿಗ್ತವೆ. ಸೊ ಇದಿಷ್ಟು ನಿಮಗೆ ಎಮ್ ಸಿ ಕ್ಯೂ ಪ್ರಶ್ನೆಗಳು. ತದನಂತರ ಸೆಕೆಂಡ್ ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವಂತಹ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಏಳನೇ ಪ್ರಶ್ನೆ, ಓದು ಸಕರ್ಮಕ ಧಾತು, ಮಲಗು ಅನ್ನೋದು ಅಕರ್ಮಕ ಧಾತು. ಸೊ ಹಾಗಾಗಿ ಅಕರ್ಮಕ ಧಾತು ರೈಟ್ ಆನ್ಸರ್. ಎಂಟನೇದು, ಚರು ಹವಿಸ್ಸು ವಜ್ರ ಸಮೂಹ, ಯುಗ ಜುಗ ಭೂಮಿ ಭುವಿ, ಉನ್ನತೋನ್ನತ ಅನ್ನೋದು ದ್ವಿರುಕ್ತಿ, ನಡೆನುಡಿ ಅನ್ನೋದು ಜೋಡಿನುಡಿ. ಸೊ ಇದಿಷ್ಟು ನಿಮಗೆ ನಾಲ್ಕು ಅಂಕಕ್ಕೆ ಪ್ರಶ್ನೆ ಇರ್ತವೆ, ಈ ರೀತಿಯ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದಲ್ಲಿ ಉತ್ತರ ಬರೀಬೇಕು. ಏಳು ಪ್ರಶ್ನೆಗಳಿರ್ತವೆ. ಸೇಮ್ ನಿಮ್ಮ ಟೆಂತ್ ಪ್ಯಾಟರ್ನ್ ಏನಿದೆಯೋ ಆ್ಯಸ್ it is ಅದೇ ರೀತಿ ಇರುತ್ತೆ ಮಕ್ಕಳ. ಹನ್ನೊಂದನೇ ಪ್ರಶ್ನೆ, ಬನದಮ್ಮನ ಹಳ್ಳಿಯ ಜನ ಎಲ್ಲಿ ಪಂಚಾಯಿತಿ ಸೇರಿದ್ದರು? ಸೊ ಹಳ್ಳಿಯ ಜನ ಊರಿನ ಬನಶಂಕರಿ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ಪಂಚಾಯಿತಿಯನ್ನು ಸೇರಿರ್ತಾರೆ. ಹನ್ನೆರಡನೇದು, ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಅಂಬೇರ. ಹದಿಮೂರನೇ ಪ್ರಶ್ನೆ, ಯಾರೊಡನೆ ಸಮಾಲೋಚಿಸುವುದು ರಾಜದೋಷ ಎಂದು ರಾಜ್ ರಾಮನು ಹೇಳುತ್ತಾನೆ? ಅನುಭವವಿಲ್ಲದ ಅವಿವೇಕಿಗಳೊಡನೆ ಸಮಾಲೋಚಿಸುವುದು ರಾಜದೋಷ ಅಂತ ಹೇಳ್ತಾನೆ. ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ಅದು ರಾಷ್ಟ್ರೀಯ ಶಿಕ್ಷಕರ ದಿನ ಅಂತ ಹೇಳಿ ಆಚರಿಸಲಾಗ್ತದೆ. ಹದಿನೈದನೇ ಪ್ರಶ್ನೆ, ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು? ಸೊ ದಟ್ಟ ಕಾಡಿನಲ್ಲಿ ಒಂದು ಹೆಮ್ಮರದ ಪೊಟರೆಯಲ್ಲಿ ಸಂಸಾರನ ಹೂಡಿರ್ತವೆ. ಹದಿನಾರನೇದು, ಪರಶುರಾಮರಿಂದ ಶರವನ್ನ ಪಡೆದವರು ಯಾರು? ಭೀಷ್ಮರು ಶರವನ್ನ ಪಡೆಯುತ್ತಾರೆ. ಹದಿನೇಳನೇ ಪ್ರಶ್ನೆ, ಚೈನಾ ಭೈರಾದೇವಿಗೆ ಹದಿನೇಳನೇ ಪ್ರಶ್ನೆ ಚನ್ನ ಭೈರಾದೇವಿಗೆ ಉದ್ದಟತನದಿಂದ ಪತ್ರವನ್ನು ಬರೆದವನು ಯಾರು? ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಡೆಯವರು ಪತ್ರವನ್ನು ಬರೀತಾರೆ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಪ್ರತಿ ಪ್ರಶ್ನೆಗೂ ಎರಡು ಅಂಕ ಇರ್ತದೆ ಮಕ್ಕಳ. ಹದಿನೆಂಟನೇ ಪ್ರಶ್ನೆ, ತಲಕಾಡಿನ ಲೂಟಿಯ ವಿಷಯದಲ್ಲಿ ವಿಷ್ಣುವರ್ಧನನ ನಿಲುವೇನು? ಸೊ ನೀಟಾಗಿ ಬರೀರಿ ಮಕ್ಕಳು. ನಾನು ಪ್ರಶ್ನೆಯನ್ನು ಕೊಡ್ತಾ ಹೋಗ್ತೀನಿ, ನೀವು ಟಿಕ್ ಮಾಡ್ಕೊಂಡು, ಯಾಕೆಂದರೆ ಇವು ಆಲ್ರೆಡಿ ನಿಮ್ಮ ಹತ್ರ ಪ್ರಶ್ನೆಗಳಿರ್ತವೆ. ಸೊ ಪ್ರಾಕ್ಟೀಸ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಹಾಗಾಗಿ ಆನ್ಸರನ್ನು ನೀವು ವಿಡಿಯೋ ಪಾಸ್ ಮಾಡಿ ಬೇಕಾದರೆ ಬರ್ಕೊಬೋದು. ಹತ್ತೊಂಬತ್ತನೇ ಪ್ರಶ್ನೆ, ಶಾಂತಲೆಯು ನೀಡಿದ ತೀರ್ಪೇನು? ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ರಾಮರಾಜ್ಯ ಪಾಠದ ಪ್ರಕಾರ ದೂತನು ಹೇಗಿರಬೇಕು? ಸೊ ನೀಟಾಗಿ ಮಕ್ಕಳ ವಾಕ್ಯವನ್ನು ಪೂರ್ಣಗೊಳಿಸಿ ಬರೆಯಿರಿ. ನಿಮ್ಮ ಭಾಷಾ ಶೈಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಪ್ಪತ್ತೊಂದನೇ ಪ್ರಶ್ನೆ, ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನನ್ನ ಹೇಳ್ತಾರೆ? ಸೊ ಅದು ಸಹ ಬರ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಭೀಷ್ಮನು ಕ್ರೋಧಗೊಳ್ಳಲು ಕಾರಣವೇನು? ಸೊ ಇದಿಷ್ಟು ಆನ್ಸರ್. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಸೊ ಇದಿಷ್ಟು ಆನ್ಸರನ್ನು ನೀವು ಬರೀರಿ.
ಇಪ್ಪತ್ನಾಲ್ಕನೇ ಪ್ರಶ್ನೆ, ಪುಟ್ಟ ಹಕ್ಕಿ ಜಲದಂಗಳದಲ್ಲಿ ಹೇಗೆ ಹಾರುತ್ತದೆ? ಅದಕ್ಕೆ ಭೂಮಿ ಆಕಾಶದಲ್ಲಿ ಯಾರ ಭಯವಿದೆ? ಪುಟ್ಟ ಹಕ್ಕಿಯು ಜಲದಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುತ್ತದೆ. ಪುಟ್ಟ ಹಕ್ಕಿ ಭೂಮಿಯಲ್ಲಿ ಭುಜಂಗನ ಹಾಗೂ ಆಕಾಶದಲ್ಲಿ ಗಿಡುಗನ ಭಯವಿದೆ. ಇಪ್ಪತ್ತೈದನೇ ಪ್ರಶ್ನೆ, ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಕ್ಕಾಗಿ ಯುದ್ಧಕ್ಕೆ ಸಿದ್ಧರಾಗ್ತಾರೆ? ಸೊ ಶಬಲೆ ಹೇಳಿದಂತೆ ಎರಡು ಉದ್ದೇಶಗಳಿಗೆ, ಯಾವುದಪ್ಪ ಅಂದರೆ ಒಂದು ಚನ್ನಭೈರದೇವಿಗೆ ಸಹಾಯ ಮಾಡಿದ ತಪ್ಪಿಗೆ ರೊಸಾರಿಯೋನ ಪೋರ್ಚುಗಲ್ಲಿನಲ್ಲಿ ಒಯ್ಯೋದು, ದಂಡನೆಯನ್ನು ನೀಡೋದು. ಇನ್ನೊಂದು, ಭೈರಾದೇವಿಯು ಮತಾಂತರಕ್ಕೆ ಬರುವಂತಹ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವಾದ್ದರಿಂದ ಆಕೆಯನ್ನು ಬಂಧಿಸಿ ಗೋವೆಗೆ ಒಯ್ಯಲು ಯುದ್ಧಕ್ಕೆ ಸಿದ್ಧರಾಗಿದ್ದರು. ಸೊ ಇದಿಷ್ಟು ಎರಡು ಕಾರಣಗಳಾಗಿರ್ತವೆ. ಇಪ್ಪತ್ತಾರನೇ ಪ್ರಶ್ನೆ, ಕವಿ ರತ್ನಾಕರ ವರ್ಣಿಯು ಬೇರೆ ಬೇರೆ ಭಾಷಿಕರು ತನ್ನ ಕೃತಿಗಳನ್ನು ಹೇಗೆ ಹೊಗಳಬೇಕೆಂದು ಬಯಸುತ್ತಾರೆ? ಸೊ ಆನ್ಸರ್ ಅಷ್ಟಿದೆ. ಇಪ್ಪತ್ತೇಳನೇ ಪ್ರಶ್ನೆ, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ವರ್ಣಿಸಿ. ಸೊ ಇದಿಷ್ಟು ಆನ್ಸರ್ಸ್ಗಳು ನೀವು ಈ ರೀತಿ ಬರೀಬೇಕು. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮುಂದಿನ ಮೇನ್, ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಪ್ರಶಸ್ತಿಯನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೀಬೇಕು. ಮಕ್ಕಳಲ್ಲಿ ಎರಡು ಕೃ ಕವಿಗಳ ಬಗ್ಗೆ ಕೊಡ್ತಾರೆ. ಸೊ ನೀವಿಲ್ಲಿ ವಾಕ್ಯ ರೂಪದಲ್ಲಿ ಬರಿಬೇಕು. ಇಲ್ಲಿ ಸಾಶಿ ಮರುಳಯ್ಯ ಮತ್ತು ಕಯ್ಯಾರ ಕಿನ್ನಾರೆ ಇವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ನೀಟಾಗಿ ನೀವು ಅವರ ಸ್ಥಳ, ಕಾಲ, ಪ್ರಶಸ್ತಿ ಇವುಗಳನ್ನು ನೀವು ಬರಿಬೇಕಾಗುತ್ತೆ. ಸೊ ನಿಮಗಿಲ್ಲಿ ಎಕ್ಸಾಂಪಲನ್ನು ಕೊಡಲಾಗಿದೆ. ಸೊ ಈ ರೀತಿ ಬರೀರಿ. ನೀವು ಆಲ್ರೆಡಿ ಅಭ್ಯಾಸ ಮಾಡಿರ್ತೀರ. ವಾಕ್ಯ ರೂಪದಲ್ಲಿ ಬರಿಬೇಕು ಮಕ್ಕಳ. ಸೊ ನೀವು ವಾಕ್ಯ ರೂಪದಲ್ಲಿ ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗ್ತವೆ. ಮೂರು ಮೂರು ಒಟ್ಟಾರೆ ಆರು ಅಂಕಗಳಲ್ಲಿಂದ ಸಿಗ್ತವೆ ನಿಮಗೆ. ನೆಕ್ಸ್ಟ್ ಸಿಕ್ಸ್ತ್ ಮೈನಿಗೆ ಬಂದರೆ ನಮಗೆ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸ್ಲಿಕ್ಕೆ ಛಂದಸ್ಸ ಬರೀಲಿಕ್ಕೆ ಹೇಳ್ತಾರೆ. ಗುರುವಿಂದು ಬೆಸೆಸೆ ಭಿಕ್ಷೆಗೆ ಬರುತ್ತಿರೆ ಪಿಡಿತಂದರೆ ನಾದೆಸೆ ಭಯಂ. ಸೊ ಇಲ್ಲಿ ನೀವು ಫಸ್ಟು ನೀವು ಅದನ್ನು ಪ್ರಸ್ತಾರವನ್ನು ಹಾಕಬೇಕು, ಆನಂತರ ಗಣವನ್ನು ವಿಭಾಗ ಮಾಡಬೇಕು. ಸೊ ನಿಮಗಾಗ ವಿಭಾಗ ಮಾಡಿದಾಗ ಗೊತ್ತಾಗುತ್ತೆ ಅದು ಒಂದು ಕಂದ ಪದ್ಯ ಇರುತ್ತೆ, ಯಾಕೆಂದರೆ ಅಲ್ಲಿ ನಾಲ್ಕು ನಾಲ್ಕು ಮಾತ್ರೆಗಳ ಗಣ ಸಿಗುತ್ತೆ. ನೆಕ್ಸ್ಟ್ ಏಳನೇ ಮೇನ್ಗೆ ಹೋಗೋಣ. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಬೇಕು. ಸೊ ಇಲ್ಲಿ ಮೂವತ್ತೊಂದನೇ ಪ್ರಶ್ನೆ, ಗೀಜಗನಗೂಡು ತೊಟ್ಟಿಲಿನಂತೆ ತೂಗಾಡುತ್ತಿವೆ. ಸೊ ಇಲ್ಲಿ ನಮಗೆ ಅವರು ಫಸ್ಟು ಅಲಂಕಾರವನ್ನು ನೋಡಬೇಕು. ಸೊ ಇಲ್ಲಿ ಏನಾಗಿದೆ, ಗೀಜಗನ ಗೂಡು ತೊಟ್ಟಿಲಿಗೆ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಅಲಂಕಾರ, ಉಪಮ ಅಲಂಕಾರ ಲಕ್ಷಣವನ್ನು ಬರೀಬೇಕು. ಉಪಮೇಯ ಗೀಜಗನ ಗೂಡಾಗಿರುತ್ತೆ, ಉಪಮಾನ ತೊಟ್ಟಿಲು, ಉಪಮವಾಚಕ ಅಂತೆ, ಸಮಾನ ಧರ್ಮ ತೂಗಾಡು. ಸೊ ಈ ರೀತಿ ನೀವು ಬರೆದ್ರೆ ನಿಮಗೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಎಂಟನೆಯ ಮೇನಿಗೆ ಬಂದರೆ ಗಾದೆಗಳನ್ನು ಬರೀಲಿಕ್ಕಿರುತ್ತೆ. ಅಲ್ಲಿ ಗಾದೆ ಮಹತ್ವದೊಂದಿಗೆ ವಿಸ್ತರಿಸಬೇಕು. ಎರಡು ಗಾದೆ ಕೊಟ್ಟಿರ್ತಾರೆ, ಒಂದು ತುಂಬಿದ ಕೊಡ ತೊಳ್ಕೋದಿಲ್ಲ ಅಥವಾ ಹಿತ್ತಲ ಗಿಡ ಮದ್ದಲ್ಲ. ಇದೇ ಕೊಡ್ತಾರೆ ಅಂತಲೇ ಯಾವುದಾದ್ರೂ ಕೊಡ್ಬೋದು. ಸೊ ಕೊಟ್ಟರೆ ನೀವು ಪ್ಯಾಟರ್ನ್ ಹೇಗಿರುತ್ತೆ ಅಂದರೆ ಫಸ್ಟ್ ಗಾದೆಯ ಮಹತ್ವವನ್ನು ಬರೀಬೇಕು, ಒಂದು ಅಂಕ ಇರುತ್ತೆ. ನೆಕ್ಸ್ಟ್ ಉದಾಹರಣೆಯೊಂದಿಗೆ ಅದರ ಅರ್ಥವನ್ನು ವಿವರಿಸಬೇಕು ಮತ್ತು ನಿಮ್ಮ ಭಾಷಾ ಶೈಲಿ. ಈ ರೀತಿ ಅಂಕಗಳು ಅಲ್ಲಿ ವಿಭಾಗ ಆಗಿರ್ತದೆ. ಸೊ ಒಟ್ಟು ಮೂರು ಅಂಕ. ನೆಕ್ಸ್ಟ್ ಮೇನ್ ನಿಮಗೆ ಸಂದರ್ಭ ಸ್ವಾರಸ್ಯದಲ್ಲಿ ಬರಿಬೇಕಾಗಿರುತ್ತೆ. ಅಲ್ಲಿ ಫಸ್ಟ್ ನೀವು ಸಂದರ್ಭ ಆಯ್ಕೆ ಬರಿಬೇಕು, ಸಂದರ್ಭ ಸ್ವಾರಸ್ಯ. ಸೊ ಇಲ್ಲಿ ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತದೆ. ಸೊ ಈ ವಾಕ್ಯವನ್ನು ಶಿವರಾಮ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ ಮೂವತ್ತೆರಡರಿಂದ ಅಬುವಿನಿಂದ ಬರಾಮಕ್ಕೆ ಪ್ರವಾಸ ಕಥನದಿಂದ ಆಯ್ಕೆಯಾದ ಬೆಡಗಿನ ತಾಣ ಜಯಪುರ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಈ ರೀತಿ ಆಯ್ಕೆಯನ್ನು ಬರೆದ್ರೆ ಒಂದು ಅಂಕ, ಸಂದರ್ಭ ಮತ್ತು ಸ್ವಾರಸ್ಯ. ಸೊ ಎರಡನ್ನೂ ಬರೀಬೇಕು. ಆಗ ನಿಮಗೆ ಪೂರ್ತಿಯಾಗಿ ಮೂರು ಅಂಕಗಳು ಒಂದು ಪ್ರಶ್ನೆಯಿಂದ ಸಿಗುತ್ತೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಸೊ ಈ ಒಂದು ಕೃತ್ ಈ ವಾಕ್ಯವನ್ನು ಶ್ರೀಮತಿ ರತ್ನಮ್ಮ ಅವರು ಅವರ ಡಾಕ್ಟರ್ ಎಸ್ ರಾಧಾಕೃಷ್ಣ ಜೀವನ ಕತೆ ಅದರಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಚಿತ್ರ ಪತ್ರಗಳು ಕೃತಿಯಿಂದ ಆಯ್ಕೊಳ್ಳಲಾಗಿದೆ. ಸಂದರ್ಭ ಸ್ವಾರಸ್ಯ. ಮೂವತ್ತೈದನೇದು ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತ ಲೇಸು. ಸೊ ಇದನ್ನು ರಾಮರಾಜ್ಯ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ಈ ರೀತಿ ಬರೀರಿ, ಸ್ವಾರಸ್ಯವನ್ನು ಸಹ ನೀವು ಬರೀಬೇಕಾಗುತ್ತೆ. ಮೂವತ್ತಾರನೇ ಪ್ರಶ್ನೆ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಸೊ ಇದನ್ನು ಪಾರಿವಾಳ ಎಂಬ ಪದ್ಯಪಾಠದಿಂದ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಯಾರು ಬರೆದಿರೋದು, ಯಾವ ಗ್ರಂಥವನ್ನು ಬರೆದು ತದನಂತರ ನೀವು ಸಂದರ್ಭ ಸ್ವಾರಸ್ಯಕ್ಕೆ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಮೂವತ್ತ ಏಳನೇ ಪ್ರಶ್ನೆ, ತೃಣವ ಮುರಿಯುವುದಕ್ಕೆ ಕೊಡಲಿಯೇ ಬೇಕೆ? ಸೊ ಅರ್ಥ ಆಗ್ತಿದೆಯಾ? ಸೊ ಈಗ ನಾನು ನಿಮ್ಗೆ ಹೇಳ್ತಿರೋವೆಲ್ಲವೂ ಅಷ್ಟೇ. ಫಸ್ಟು ಆಯ್ಕೆಗೆ ಒಂದು ಅಂಕ, ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕಗಳು ಸಿಕ್ಕೇ ಸಿಗುತ್ತೆ. ಸೊ ಇಲ್ಲೂ ಸಹ ನಿಮಗೆ ಕೇಳಿದರೆ ತೃಣವ ಮುರಿಯುವುದಕ್ಕೆ ಕೊಡಲಿ ಬೇಕೆ? ಸೊ ಈ ಒಂದು ಪ್ರಶ್ನೆಗೂ ಸಹ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಬರೀರಿ. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, ಬಲಿಯ ನಿತ್ತೊಡೆ ಮುನಿಂ. ಈ ಒಂದು ಇದನ್ನು ಯಶೋಧರ ಚರಿತ ಕಾವ್ಯದಿಂದ ಆಯ್ದ ಬಲಿಯ ನತ್ತೊಡೆ ಮುನಿವೆಂ ಎಂಬ ಗದ್ಯಪಾಠದಿಂದಲೇ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಮತ್ತು ಸ್ವಾರಸ್ಯ. ಸೊ ಈ ರೀತಿ ನೀವು ಸಂಪೂರ್ಣವಾಗಿ ಆರು ಪ್ರಶ್ನೆಗಳನ್ನು ಉತ್ತರಿಸಿದರೆ ನಿಮಗೆ ಹನ್ ಹದಿನೆಂಟು ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಹತ್ತನೇ ಮೇನಿಗೆ ಬಂದರೆ ಪದ್ಯ ಪೂರ್ಣಗೊಳಿಸ್ಲಿಕ್ಕಿರುತ್ತೆ. ಅಲ್ಲಿ ಒಂದು ಪದ್ಯವನ್ನು ಬರಿಬೇಕಾಗುತ್ತೆ, ಎರಡು ಪದ್ಯ ಕೊಟ್ಟಿರ್ತಾರೆ. ಸೆಲೆಕ್ಟ್ ಮಾಡಿ ನಿಮಗೆ ಯಾವುದು ಚೆನ್ನಾಗಿ ಬರುತ್ತೆ ಅದನ್ನು ಬರೀರಿ. ನೆಕ್ಸ್ಟ್ ಹನ್ನೊಂದನೇ ಮೇನಿಗೆ ಹೋದರೆ ಕೆಳಗಿನ ಪದ್ಯ ಭಾಗ ಓದಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೀಲಿಕ್ಕೆ ಕೇಳ್ತಾರೆ. ಸೊ ಅಲ್ಲಿ ನೀವು ಫಸ್ಟ್ ಅದನ್ನು ಓದ್ಕೊಳ್ಳಿ, ಮೌಲ್ಯವನ್ನು ಬರೆಸ್ ಬರೀಬೇಕು, ಸಾರಾಂಶ ಬರೀಬೇಕು, ನಿಮ್ಮ ಭಾಷಾ ಶೈಲಿ. ಸೊ ಒಟ್ಟಾರೆ ಈ ರೀತಿ ನೀವು ಬರೆದ್ರೆ ನಿಮಗೆ ಮೂರು ಅಂಕಗಳು ಸಾರಿ ನಾಲ್ಕು ಅಂಕಗಳು ಆ ಒಂದು ಮೇನಿಂದ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಯಾರು ಬರೆದಿರುವಂಥದ್ದು, ಯಾವ ಕೃತಿಯಿಂದ ಆಯ್ಕೆಯಾಗಿದೆ, ಯಾವ ಪದ್ಯದಿಂದ ಆಯ್ಕೆಯಾಗಿದೆ ಬರೆದು ನೀವು ಸ್ವಾರಸ್ಯವನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಹನ್ನೆರಡನೇ ಮೇನಿಗೆ ಬಂದರೆ ಅಲ್ಲಿ ನಿಮಗೆ ಎಂಟು ಅಥವಾ ಹತ್ತು ವಾಕ್ಯಗಳಿಗೆ ಬರೀಲಿಕ್ಕೆ ಕೊಡ್ತಾರೆ. ಅಲ್ಲಿ ಎರಡು ಪ್ರಶ್ನೆಗಳಿರ್ತವೆ, ಪ್ರತಿ ಪ್ರಶ್ನೆಗೂ ಆಪ್ಷನ್ ಇರುತ್ತೆ, ಯಾವುದು ಸಂಪೂರ್ಣವಾಗಿ ಗೊತ್ತಿದೆ ಅದನ್ನು ಆಯ್ಕೆ ಮಾಡಿ. ನಲವತ್ತೊಂದನೇದು, ಅಂಬೇರ ಬೆಟ್ಟದ ಮೂರು ಅಂತಸ್ತಿನ ಅರಮನೆಯ ಒಳಾಂಗಣ ಚೆಲುವನ್ನು ತಿಳಿಸಿ ಅಥವಾ ಜಂತರ್ ಮಂತರ್ ಮಂತ್ರದ ವಿಶೇಷವನ್ನು ಪರಿಚಯವನ್ನು ಮಾಡಿ. ಸೊ ಇದರಲ್ಲಿ ನಿಮಗೆ ಯಾವುದು ಗೊತ್ತಿದೆ ಅದನ್ನು ವಾಕ್ಯಪೂರ್ಣವಾಗಿ ಬರೀಬೇಕು, ನಾಲ್ಕು ಅಂಕಕ್ಕಿರುತ್ತೆ ಮಕ್ಕಳ. ನಲವತ್ತೆರಡನೇ ಪ್ರಶ್ನೆ, ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು ಅಥವಾ ಅಭರುಚಿ ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವಿರಿ ಏಕೆ? ಸೊ ಎರಡು ಒಂದೇ ಪಾಠದಿಂದ ಆಯ್ಕೆಯಾಗಿರೋ ಪ್ರಶ್ನೆ ಆಗಿರುತ್ತೆ, ನೀಟಾಗಿ ಬರೀರಿ ಮಕ್ಕಳ. ನೆಕ್ಸ್ಟ್ ನಿಮಗೆ ಒಂದು ಅಪಠಿತ ಗದ್ಯ ಇರುತ್ತೆ, ಗದ್ಯ ಭಾಗವನ್ನಿರುತ್ತೆ. ಆ ಗದ್ಯ ಭಾಗವನ್ನು ನೀವು ಸಂಪೂರ್ಣವಾಗಿ ಓದ್ಕೋಬೇಕಾಗುತ್ತೆ. ಓದಿಕೊಂಡು ಅಲ್ಲೇ ಪ್ರಶ್ನೆಗೆ ಆನ್ಸರ್ ಅಲ್ಲೇ ಇರುತ್ತೆ ಮಕ್ಕಳು, ಯಾಕೆಂದರೆ ಪ್ರತಿ ಪ್ರಶ್ನೆಗೆ ಎರಡು ಅಂಕ ಇರುತ್ತೆ. ಇಂದು ಕೃಷಿಕರು ಎದುರಿಸಿರುವ ಸಮಸ್ಯೆಗಳು ನೋಡಿ ಎಷ್ಟು ಈಸಿ ಪ್ರಶ್ನೆಗಳನ್ನು ಕೇಳಿರ್ತಾರೆ, ಹಾಗಾಗಿ ನಾಲ್ಕು ಅಂಕವನ್ನು ಮಿಸ್ ಮಾಡದೆ ಅಲ್ಲಿಂದ ಪಡ್ಕೋಬೇಕು. ನೆಕ್ಸ್ಟ್ ಹದಿನಾಲ್ಕನೇ ಮೇನ್, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿ ಆಧರಿಸಿ ಪತ್ರವನ್ನು ಬರೆಯಿರಿ. ನಿಮಗಿಲ್ಲಿ ವ್ಯಾವಹಾರಿಕ ಪತ್ರ ಮತ್ತು ವೈಯಕ್ತಿಕ ಪತ್ರ ಇರ್ತವೆ ಮಕ್ಕಳ.
ಅಡ್ರೆಸ್ ಏನು ಕೊಟ್ಟಿರ್ತಾರೆ ಅದನ್ನೇ ನೀವು ತೆಗೆದುಕೊಂಡು ಬರೀಬೇಕಾಗುತ್ತೆ. ನೀವು ಪ್ರಾಕ್ಟೀಸ್ ಮಾಡಿರ್ತೀರ, ಹಾಗಾಗಿ ಹೇಗೆ ಬರೀಬೇಕು ಅಂತ ಅಷ್ಟೇ ನಾನು ನಿಮಗಿಲ್ಲಿ ಕೊಟ್ಟಿರ್ತೀವಿ ಮಕ್ಕಳು, ಅದರ ಅಭ್ಯಾಸ ಮಾಡಿ. ನೆಕ್ಸ್ಟ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಯಾವುದಾದ್ರೂ ಒಂದು ವಿಷಯಕ್ಕೆ ಮೀರ ಪ್ರಬಂಧವನ್ನು ಬರೀಲಿಕ್ಕೆ ಕೊಟ್ಟಿರ್ತಾರೆ. ಹದಿನೈದು ವಾಕ್ಯಗಳು ಕಡಿಮೆ ಇಲ್ಲದಂತೆ ಬರೀಬೇಕು. ನಿರುದ್ಯೋಗ ಸಮಸ್ಯೆ, ಗ್ರಂಥಾಲಯ ಮಹತ್ವ ಕೊಟ್ಟಿದ್ದಾರೆ. ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ಫಸ್ಟು ಪೀಠಿಕೆ, ನೆಕ್ಸ್ಟು ವಿಷಯ ವಿಸ್ ನಿರೂಪಣೆ, ತದನಂತರ ಉಪಸಂಹಾರ, ನಿಮ್ಮ ಭಾಷಾ ಶೈಲಿಗೆ ಒಂದು ಅಂಕ. ಈ ರೀತಿಯೇ ವಾಕ್ಯವನ್ನು ಮಾರ್ಕ್ಸನ್ನು ವಿಂಗಡಣೆ ಮಾಡಿರ್ತಾರೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಇದೊಂದು ಮಾಡೆಲ್ ಕ್ವಶನ್ ಪೇಪರ್, ನಿಮ್ಮ ಎಕ್ಸಾಮ್ಗೆ ಯೂಸ್ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. Thank you for watching this video.